ನಮಸ್ಕಾರ, welcome to Tv19 Kannada. ನಾನ್ ಪವಿತ್ರ. ಕಾಟೇರ ಸಿನಿಮಾ ಸೆಲೆಬ್ರೇಷನ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಗಂಟೆಗಳಷ್ಟೇ ಬಾಕಿ ಸಿನಿಮಾ ರಿಲೀಸ್ ಆಗೋದಕ್ಕೆ. ಎಲ್ಲರೂ ಕಾತರದಿಂದ ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ತೆರೆ ಮೇಲೆ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ದಾರೆ. ಈ ಮಧ್ಯೆ ಸಿನಿಮಾ ಬಗ್ಗೆ ಒಂಥರ ಡಬಲ್ ಎಕ್ಸ್ಪೆಕ್ಟೇಷನ್ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಡೀ ಸಿನಿಮಾದ ಕಾಸ್ಟಿಂಗ್ ನೋಡ್ತಾ ಇದ್ರೆ, ಸ್ಟೋರಿ ನೋಡ್ತಾ ಇದ್ರೆ, ಆ ಕಾಂಬಿನೇಷನ್ಸ್ನ ನೋಡ್ತಿದ್ರೆ ನಿರೀಕ್ಷೆ ಜಾಸ್ತಿ. ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಚಿತ್ರದ ನಾಯಕಿ. ಇವ್ರ ಬಗ್ಗೆ ಸಿಂಪಲ್ ಆಗಿ ಹೇಳೋಕ್ಕಾಗಲ್ಲ. ಸಿನಿಮಾ ಡೆಬ್ಯೂ ಮೂವಿ ಇರ್ಬೋದು, ಆದ್ರೆ ಇವ್ರ ಪರಿಚಯ ಎಲ್ರಿಗೂ ಇರುತ್ತೆ. ಕಾರಣ ಇಷ್ಟೇ, ಕೋಟಿ ನಿರ್ಮಾಪಕ ರಾಮು ಅಂದ ತಕ್ಷಣ ಒಂದು ಅವ್ರಿಗಿರುವಂತಹ ಒಂದು ಬೆಲೆನೇ ಬೇರೆ, ಅವ್ರಿಗಿರುವಂತಹ ಗೌರವನೇ ಬೇರೆ. ಒಂದ್ ಕಡೆ ಅವರು, ಮತ್ತೊಂದ್ ಕಡೆ ಕನಸಿನ ರಾಣಿ ಮಾಲಾಶ್ರೀ ಅವರ ಮುದ್ದಿನ ಮಗು ಆರಾಧನಾ ಅವರು ಈ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಇವತ್ತು ನಮ್ಮ ಜೊತೆ ಇದ್ದಾರೆ. Let me welcome Aradhana. ನಮಸ್ತೆ, welcome to my show.
ನಮಸ್ಕಾರ, thank you so much.
ತುಂಬಾ ಖುಷಿ ಆಗುತ್ತೆ.
ತುಂಬಾ ಅಂದ್ರೆ I am nervous ಆಗಿದ್ದೀನಿ, ಬಟ್ ತುಂಬಾ ಖುಷಿ.
ಹೇಗಿದೆ ಈಗಿನ ಫೀಲಿಂಗ್ಸ್? ಈಗ ನರ್ವಸ್ ಅಂತ ಹೇಳ್ತಾ ಇದ್ದೀರಲ್ವಾ, ರಿಯಲಿ ಅವ್ರು ಎಕ್ಸೈಟೆಡ್? ತುಂಬಾ ಎಕ್ಸೈಟ್ ಆಗಿದೆ. ಯಾಕಂದ್ರೆ ಫಸ್ಟ್ ಮೂವಿ ಜೊತೆಗೆ ಇಷ್ಟು ಎಕ್ಸ್ಪೆಕ್ಟೇಷನ್ ಯಾಕೆ ಜನರಿಗೆ ರೀಚ್ ಆಗ್ಬೇಕು, ಹೇಗೆ ಅನಿಸ್ತಾ ಇದೆ?
ತುಂಬಾ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ನನಗೆ ಆ ಒಂದು ನಂಬಿಕೆ ಇದೆ ಸಕ್ಸಸ್ ಆಗುತ್ತೆ ಅಂತ. Because of course Darshan sir ಅವ್ರ ಮೂವಿ ಆಗಿರಲಿ, ಸ್ಟೋರಿ ತುಂಬ ಚೆನ್ನಾಗಿದೆ. ಬಟ್ ನನ್ನ ಹೆಂಗೆ ಎಕ್ಸೆಪ್ಟ್ ಮಾಡ್ತಾರೆ ಅಂತ ಆ ಒಂದು ನರ್ವಸ್ನೆಸ್ ಇದೆ ನನಗೆ.
ಸೊ ಒಟ್ಟಲ್ಲಿ ಸಿನಿಮಾಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗೋಗಿದೆ.
ಆಲ್ರೆಡಿ ಫಿನಿಶು ಆಗ್ತಾ ಇದೆ.
ಅಲ್ವಾ? ಇನ್ನೇನಿದ್ರು 1 ಆರ್ 2 ಡೇಸ್ ಇದೆ. ಹಾರ್ಟ್ ಬೀಟ್ ಲಬ್ ಡಬ್ ಸ್ಟಾರ್ಟ್ ಆಗಿದ್ಯಾ?
ಅಂದರೆ ನಾನು ಒಂದು ಡಿಫ್ರೆಂಟ್ ಝೋನಲ್ಲೇ ಇದ್ದೀನಿ. ಆ ಒಂದು ಟೆನ್ಷನಲ್ಲಿ, ಆ ಎಕ್ಸೈಟ್ಮೆಂಟಲ್ಲಿ ನಾನು ವೇಟ್ ಮಾಡ್ತಾ ಇದ್ದೀನಿ ಮೂವಿ ನೋಡೋಕ್ಕೆ.
ನಿದ್ದೆ ಬರ್ತಿದ್ಯಾ ಇಲ್ವಾ?
ಇಲ್ಲ, ಅಷ್ಟು ಬರ್ತಾ ಇಲ್ಲ.
ವೆರಿ ರೆಸ್ಪಾನ್ಸಿಬಲ್ ಅಲ್ಲ? ಯಾಕಂದ್ರೆ ಯಾವಾಗ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಇರುತ್ತೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಮತ್ತೊಂದ್ ಕಡೆ ಟೆನ್ಷನ್ ಶುರುವಾಗುತ್ತೆ. ಅದು ನಿಮಗೆ ಕಾಣಿಸ್ತಾ ಇದೆಯಾ? ಅಮ್ಮ ಏನಾದ್ರು ನಿಮ್ಮನ್ನ ಕೂಲ್ ಮಾಡ್ತಾ ಇರ್ತಾರ?
ಅವರು ಟೆನ್ಷನಲ್ಲೇ ಇದ್ದಾರೆ, ನಾನು ಅವ್ರನ್ನ ಕೂಲ್ ಮಾಡ್ತಾ ಇದ್ದೀನಿ.
ಓಕೆ,
ಇಲ್ಲ, ಎಕ್ಸೈಟ್ಮೆಂಟ್ ತುಂಬ ಇದೆ. ಆ ಎಕ್ಸೈಟ್ಮೆಂಟಲ್ಲಿನೂ ನಿದ್ದೆ ಬರ್ತಾ ಇಲ್ಲ. ಬಟ್ ಅಫ್ಕೋರ್ಸ್ ಇವಾಗ ಟಿಕೆಟ್ಸ್ ಎಲ್ಲ ಸೋಲ್ಡ್ ಔಟ್ ಆಗ್ತಾ ಇದೆ. ಅಷ್ಟೊಂದು ನಮ್ಮ ಟ್ರೇಲರ್ಗಿರಲಿ, ಸಾಂಗ್ಸ್ಗಿರಲಿ ಅಷ್ಟೊಂದು ವ್ಯೂಸ್ ರೀಚ್ ಆಗಿದೆ, ವೈರಲ್ ಆಗಿಬಿಟ್ಟಿದೆ. ಅದೆಲ್ಲ ನೋಡಿ ಎಲ್ಲರದು ಆ ಒಂದು ಮೂವಿ, ಫುಲ್ ಮೂವಿ ನೋಡಾದ್ಮೇಲೆ ಏನು ರಿಯಾಕ್ಷನ್ ಇರುತ್ತೆ ಅಂತ ಅದು ಒಂದು ಕ್ಯೂರಿಯಾಸಿಟಿ ಇದೆ ನನಗೆ.
ಎಸ್, ಯಾಕಂದ್ರೆ ಈಗ ಫಸ್ಟ್ ಶೋ ಸೋಲ್ಡ್ ಔಟ್, ಅದರಲ್ಲಿ ಕೋಟಿ ಬಾಚಿದಾಯ್ತು ಸಿನಿಮಾ ಅಂದಾಗ ಆಮೇಲೆ ಹೇಗಿರುತ್ತೆ ಅನ್ನೋ ರಿಯಾಕ್ಷನ್ ಕಾತರ ಇರುತ್ತಲ್ವಾ?
ಹಾಂ,
That I can see. Actually ನಿಮ್ಗೆ ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ ಆಲ್ರೆಡಿ ಸಿಕ್ಬಿಟ್ಟಿದೆ. ದರ್ಶನ್ ಸರ್ ಹೇಳ್ತಾರೆ ಒನ್ ಟೇಕ್ ಆರ್ಟಿಸ್ಟ್ ಅಂತ.
ರಿಯಲಿ?
ಏನ್ ಬೇಕು ನಿಮಗೆ?
ನೀವೇ ಹೇಳಿದ ಥರ ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ ಅದು. ಅವರಂಥ ಒಂದು ಸ್ಟಾರ್ ಆಗಿರಲಿ, ನನ್ನ ಕೋ ಸ್ಟಾರ್ ಆಗಿರಲಿ, ಅವ್ರು ನನ್ನ ಬಗ್ಗೆ ಆ ಥರ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಅದು ಅವ್ರು ಹೇಳ್ತಾ ಇದ್ದಾರೆ ಅಂತ ನನಗೆ ತುಂಬ ತುಂಬ ಖುಷಿ ಅನಿಸುತ್ತೆ. And I am so so grateful to him.
ಒಂದು ಸಿನಿಮಾ ಅಂತ ಬಂದಾಗ ಈ ಕಾಂಬಿನೇಷನ್ಸ್ನ ಒಂದ್ಸರಿ ನೋಡಿ, ಕಾಂಬಿನೇಷನ್ ನೋಡಿನೇ ಜನರಿಗೆ ಅದ್ರ ಬಗ್ಗೆ, ಸಿನಿಮಾ ಬಗ್ಗೆ ನಿರೀಕ್ಷೆ ಜಾಸ್ತಿ ಆಗುತ್ತೆ. ಒಂದ್ ಕಡೆ ನೀವು ಗಮನಿಸಿದ್ರೆ ತರುಣ್ ಸುಧೀರ್ ಅವರು, ಯಾಕಂದ್ರೆ ಈ ಹಿಂದೆ ರಾಬರ್ಟ್ ಮೂವಿ ಕೊಟ್ಟು ಅವ್ರು ಆಲ್ರೆಡಿ ಹ್ಯಾಸ್ ರೀಚ್ಡ್, ಅವ್ರು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡ್ತಾರೆ, ಅವ್ರ ಯೋಚನೆ ಬೇರೆ ತರ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು.
ಹೌದು.
ಅದಾದ್ಮೇಲೆ ಏನು ದರ್ಶನ್ ಸರ್ ಬಗ್ಗೆ ಮಾತನಾಡೋದು ಬೇಡ, is the biggest star, ಒಳ್ಳೆ ಸ್ಟಾರ್ ಇವರು. ಸೊ ಅಂತ ದೊಡ್ಡ ಸ್ಟಾರ್ ಇದ್ದಾರೆ. ಜೊತೆಗೆ ರಾಕ್ಲೈನ್ ವೆಂಕಟೇಶ್ ಅವರು. ಸೊ ರಾಕ್ಲೈನ್ ಅವರ ಮೂವಿ ಅಂತಿದಂಗೆನೆ ಜನರ ಯೋಚನೆಗಳೇ ಬೇರೆ, ರಿಚ್ ಆಗಿರುತ್ತೆ ಅಂತ. ಕತೆ ಹಳೇದಾದ್ರೂ ಕೂಡ ಇವತ್ತಿಗೆ ಬೇಕಾಗಿರುವಷ್ಟು ರಿಚ್ನೆಸ್ ಸಿನಿಮಾದಲ್ಲಿದೆ. ಸೊ ಈ ಕಾಂಬಿನೇಷನ್ ನಿಮ್ಗೆ ಏನು ಅನಿಸುತ್ತೆ?
ನನಗೆ ನನ್ನ ಅದೃಷ್ಟ ರಿಯಲಿ. ಇದು ತುಂಬ ತುಂಬ ರೇರಾಗಿ ಸಿಗುತ್ತೆ ಎಲ್ಲರಿಗೂ. ಹೀರೋನು ದೊಡ್ಡವರು, ಡೈರೆಕ್ಟರು ದೊಡ್ಡವರು, ಪ್ರೊಡ್ಯೂಸರು ದೊಡ್ಡವರು, ಆ ಕಾಂಬಿನೇಷನ್ ಸಿಗೋದು ರೇರು.
ಹೌದು,
ಅದು ನನಗೆ ಲಾಂಚಲ್ಲಿ ಸಿಕ್ಕಿದೆ ಅಂತ ರಿಯಲಿ ರಿಯಲಿ ನನ್ನ ಅದೃಷ್ಟ. And as you said, Darshan sir ಅವರಂತ ಒಂದು ದೊಡ್ಡ ಸೂಪರ್ ಸ್ಟಾರ್ ಜೊತೆ, ಚಾಲೆಂಜಿಂಗ್ ಸ್ಟಾರ್ ಜೊತೆ ನನಗೆ ಚಾಲೆಂಜಿಂಗ್ ರೋಲ್ ಸಿಕ್ಕಿದೆ. That is like amazing. Tarun sir ಕೂಡ ನನಗೆ ತುಂಬ ಗೈಡ್ ಮಾಡಿದ್ದಾರೆ, ಅವರು ನನಗೆ ತುಂಬ ಚಾಲೆಂಜ್ ಮಾಡಿದ್ದಾರೆ, ಪುಷ್ ಮಾಡಿದ್ದಾರೆ, ಎಂಕರೇಜ್ ಮಾಡಿದ್ದಾರೆ. ಸೊ ಅದಕ್ಕೂ ನಾನು I am very very thankful. And Rockline ಪ್ರೊಡಕ್ಷನ್ಸಲ್ಲಿ ನಾನು ಫಸ್ಟ್ ಸ್ಟೆಪ್ ತೊಗೊಂಡಿದ್ದೀನಿ. ನೀವು ನೋಡಿದಿರ, ಅಷ್ಟು ಗ್ರ್ಯಾಂಡಿಯಾಸಿಟಿ ಇದೆ, ಅಷ್ಟೊಂದು ಒಂದು ಕಾಂಪ್ರಮೈಸೇ ಇಲ್ಲ, ಬಜೆಟಲ್ಲಿರಲಿ, ಆ ಮೇಕಿಂಗಲ್ಲಿರಲಿ. ಸೊ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ನನಗೆ ತುಂಬ ಖುಷಿ ಅನಿಸುತ್ತೆ. ನಾನು ಈ ಒಂದು ನನಗೆ ಲಾಂಚ್ ಸಿಕ್ಕಿದೆ, ಫಸ್ಟ್ ಸ್ಟೆಪ್ ನಾನು ಹಿಂಗೆ ತೊಗೊತಾ ಇದ್ದೀನಿ, ಈ ಒಂದು ರೆಡ್ ಕಾರ್ಪೆಟ್ ಜೊತೆ ತೊಗೊತಾ ಇದ್ದೀನಿ ಅಂತ ನನಗೆ ಅನಿಸ್ತಾ ಇದೆ.
ನಿಜ. ಆಕ್ಚುಲಿ ನೋಡಿ, ಒಂದು ಸಿಂಪಲ್ ಎಕ್ಸಾಂಪಲ್ ಅಂತ ನಾವು ತಗೊಂಡ್ರೆ ದರ್ಶನ್ ಸರ್ ಅಂತಿದಂಗೆ ಎಂಥ ದೊಡ್ಡ ಸ್ಟಾರ್ ಆದ್ರೂ ಕೂಡ ಯಾವುದೇ ಸ್ಟಾರ್ ಅವ್ರಿಗೆ ಚಾಯ್ಸಸ್ ಜಾಸ್ತಿ. ಟಾಪ್ 3 ಟಾಪ್ 5 ಅಲ್ಲಿರೋ ಹೀರೋಯಿನ್ಸ್ನ ಸಿನಿಮಾ ಮಾಡ್ತಾರೆ. ಅಂಥದ್ರಲ್ಲೂ ಕೂಡ ಒಬ್ಬ ಡೆಬ್ಯೂ ಆಕ್ಟ್ರೆಸ್ಗೆ ಅವಕಾಶ ಕೊಡೋದಕ್ಕೆ ಅವ್ರು ಮನ್ಸು ಮಾಡ್ತಾರೆ ಅಂದ್ರೆ
ಹೌದು, ರಿಯಲಿ ಅವ್ರು ಅಷ್ಟೊಂದು ಅಂದರೆ ಪ್ರೀತಿ ಜೊತೆ, ಓಕೆ ಮಾಲಾಶ್ರೀ ಮಗಳಾಗಿ, ರಾಮ ಮಗಳಾಗಿ ನಾವು ಲೈಫ್ ಕೊಡೋಣ ಅಂತ ಅವರು ವಿತೌಟ್ ಸೆಕೆಂಡ್ ಥಾಟ್ ನನಗೆ ಆ ಚಾನ್ಸ್ ಕೊಟ್ಟಿದ್ದಕ್ಕೆ I am so so happy.
So ಮತ್ತೊಂದು ನಿಮಗೆ ಬಿಗ್ಗೆಸ್ಟ್ ಅಡ್ವಾಂಟೇಜ್ನ ಇಲ್ಲಿ ನಾವು ಮಾತನಾಡ್ಬೋದು. ಎಷ್ಟೋ ಜನ ಆ್ಯಕ್ಟಿಂಗ್ ಕ್ಲಾಸಸ್ಗೆ ಹೋಗ್ಬೇಕು, ಕಲ್ತ್ಕೊಳ್ಬೇಕು, ನಿಮ್ಮ ಮನೇಲೇ ಲೈಬ್ರರಿ, ಅದಕ್ಕಿಂತ ಇನ್ನೇನು ಬೇಕು ನಿಮ್ಗೆ?
<laughs> ಲೈಬ್ರರಿ ಇಲ್ಲ, ಕಾಲೇಜ್ ಯೂನಿವರ್ಸಿಟಿನೇ ಇದೆ ಮನೇಲಿ.
ಯೂನಿವರ್ಸಿಟಿನೇ ಇದೆ.
ಬಟ್ ಅಫ್ಕೋರ್ಸ್ ಅದು ಅಮ್ಮ ಅಷ್ಟೇ ಇಲ್ಲ, ನಾನು ಆ್ಯಕ್ಟಿಂಗ್ ಸ್ಕೂಲ್ಗೂ ಹೋಗಿದ್ದೀನಿ, ಡಾನ್ಸ್ ಸ್ಕೂಲ್ಗೂ ಹೋಗಿದ್ದೀನಿ. ಅದಾದಮೇಲೆ ನಾನು ಅಮ್ಮ ಜೊತೆನೂ ಕೂಡ, ಅಂದರೆ ಬಂದ ತಕ್ಷಣ, ಕ್ಲಾಸಿಂದ ಬಂದ ತಕ್ಷಣ ಅವ್ರ ಜೊತೆ ಒಂದು 2 ಅವರ್ಸ್ ಕ್ಲಾಸ್ ನಡೀತಾ ಇತ್ತು. ಸೊ ಅದೆಲ್ಲ ಸೇರಿ really I am so blessed. ಮನೆಯಲ್ಲಿ ಆ ಥರ ಒಂದು ಸಪೋರ್ಟು, ಆ ಥರ ಒಂದು ಗುರು ಇದ್ದಾರೆ ಮನೆಯಲ್ಲಿ ಅಂತ ನನಗೆ ಅನಿಸುತ್ತೆ.
ನಿಜವಾಗ್ಲೂ, ಯಾಕಂದ್ರೆ ಒಂದು ಕಡೆ ಇವತ್ತಿಗೆ ಡ್ಯಾಡಿ ಇಲ್ಲ ಅಂದ್ರೂ ಕೂಡ ಕೋಟಿ ರಾಮು ಕೋಟಿ ನಿರ್ಮಾಪಕ ಅನ್ನೋದೊಂದಿಗೆಲ್ಲ ಆ ಒಂದು ಹೆಸರನ್ನ ಮಾಡುವಾಗ ಅವ್ರು ಸಂಪಾದಿಸುವಂತ ಒಂದಿರ್ಬೋದು. ಅದಾದ್ಮೇಲೆ ಅಮ್ಮ ಅವರ ಆಕ್ಟಿಂಗ್ ಬಗ್ಗೆ, ಅವರು ಬೇರೆ ಬೇರೆ ಭಾಷೆಯಲ್ಲಿ ನಟಿಸಿ ಆ ಒಂದು ಲೆಗೆಸಿನ ಈಗ ನೀವು ಕಂಟಿನ್ಯೂ ಮಾಡ್ಬೇಕಲ್ಲ, how challenging it is?
ನನಗೆ ಒಂದು ಅಂದರೆ ನಾನು ಜವಾಬ್ದಾರಿ ಆಗಿ ತೊಗೊತಾ ಇದ್ದೀನಿ, because ಅದು ಆ ಥರ ತೊಗೊಂಡ್ರೇ ನನಗೆ ಮೋಟಿವೇಶನ್ ಸಿಗುತ್ತೆ. ನಾನು ಇನ್ನೂ ಡಬಲ್ ಆಗಿ ಕಷ್ಟಪಡಬೇಕು, ಇನ್ನೂ ಈ ಅವಕಾಶ ಸಿಕ್ಕಿದೆ ಅಂತ ನಾನು ಗ್ರಾಂಟೆಡ್ ಆಗಿ ತೊಗೋಬಾರ್ದು. ತುಂಬ ಕಷ್ಟಪಡಬೇಕು, ಸೀರಿಯಸ್ ಆಗಿ ಕೆಲಸ ಮಾಡಬೇಕು. Because ಈ ಇಂಡಸ್ಟ್ರಿ ಅವ್ರಿಗೆ ಲೈಫ್ ಕೊಟ್ಟಿದೆ, ಆ ಇಂಡಸ್ಟ್ರೀಲಿ ನಾನು ಒಂದು ಲೈಫ್ ಮಾಡಬೇಕು ಅಂತ ತುಂಬ ಕಷ್ಟಪಡಬೇಕು ಅಂತ ನನಗೆ ಆ ಒಂದು ಅವೇರ್ನೆಸ್ ಇದೆ. ಸೊ ತುಂಬ ಮೋಟಿವೇಶನ್ ಕೊಡುತ್ತೆ ನನಗೆ.
ಎಲ್ರಿಗೂ ಆರಾಧನಾ ಅವ್ರ ಮೇಲೆ ಇರುವಂಥ ಎಕ್ಸ್ಪೆಕ್ಟೇಷನ್ ಅದು ಯಾಕೆ ಅಂದ್ರೆ, ಅವ್ರದ್ದು ಏನೇ ಆ್ಯಕ್ಟಿಂಗ್ ಬಂದ್ರು, ಅವ್ರ ನಟನೆ ಏನೇ ಇದ್ರು ಕೂಡ ಅವ್ರ ಅಮ್ಮನ ಮುಂದೆ ಇನ್ಯಾವ್ದಾದ್ರು ಟೀಚರ್ ಬೇಕಾ, ಎಂಥ ಆ್ಯಕ್ಟ್ರೆಸ್ ಅವರು.
ಹೌದು. <laughs>
ಆ ಕಾಲದಲ್ಲಿ ಕನಸಿನ ರಾಣಿಯಾಗಿ ಮಾಡ್ಕೊಂಡು ಅದಾದ್ಮೇಲೆ ಎಷ್ಟು ಡೇರ್ ಆಗಿ ಎಷ್ಟು ಒಳ್ಳೆ ಒಳ್ಳೆ ಮೂವೀಸ್ನ ಕೊಟ್ಟವರು, ಆ್ಯಕ್ಷನ್ ಹೀರೋಯಿನ್ ಆಗಿ ಅವರು ಸಿನಿಮಾ ಮಾಡಿದ್ರು. ಎಂಥ ಫ್ಯಾನ್ ಬೇಸ್ ಇದೆ ಅವ್ರಿಗೆ, ಬರೀ ಕನ್ನಡ ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಯಲ್ಲೂ ಒಳ್ಳೆ ಫ್ಯಾನ್ ಬೇಸ್ ಇದೆ ಅವ್ರಿಗೆ. ಅಂಥದ್ರಲ್ಲಿ ಅವ್ರ ಮಗಳನ್ನ ತಯಾರಿ ಮಾಡದೇ ಇರ್ತಾರ ಅಂತ. ಸೊ ಹಾಗಾಗಿ ಅಮ್ಮ ಯಾವ ರೀತಿ ಟಿಪ್ಸ್ಗಳನ್ನ ಕೊಡ್ತಾ ಇದ್ರು, ನಿಮ್ಗೆ ಏನ್ ಗೈಡೆನ್ಸ್ ಕೊಡ್ತಾ ಇದ್ರು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಹೇಗೆ ಗೈಡ್ ಮಾಡ್ತಾರೆ?
ಅಫ್ಕೋರ್ಸ್ ಅವ್ರು ನನಗೆ ತುಂಬ ಟಿಪ್ಸ್ ಕೊಟ್ಟಿದ್ದಾರೆ ಅಮ್ಮ ಅಪ್ಪ ಸೇರಿ. Because ಅವ್ರಿಗೇನಂದರೆ ಈ ಕಾಲದಲ್ಲಿರೋ ಕಾಂಪಿಟೇಷನಲ್ಲಿ ನೀನು ಸಕ್ಸಸ್ ಆಗಬೇಕಂದ್ರೆ ತುಂಬ ಪ್ರಿಪೇರ್ ಆಗಿರಬೇಕು, ತುಂಬ ಸೀರಿಯಸ್ ಆಗಿ ಕೆಲಸ ಮಾಡಬೇಕು, ಕಷ್ಟಪಡಬೇಕು ಅಂತ ಅವರು ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ ಆ ಡೇಯಿಂದನೇ ಈ ಒಂದು ಅಡ್ವೈಸ್ ಸ್ಟಾರ್ಟ್ ಮಾಡಿದರು.
ಓ, they are prepared ಹಾಗಿದ್ರೆ ನಿಮ್ಮನ್ನ ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಕ್ಕೆ.
ಅಂದರೆ ಅದೇ ನಾನು ಇಲ್ಲ ಇಲ್ಲ, ನಾನು ಬರಬೇಕು ಅಂತ ನಾನು ಅವಾಗ ಹೇಳುವಾಗ, when I was like 13 14, ಅವಾಗ ಹೇಳಿದ ತಕ್ಷಣ ಅವ್ರು ಹೇಳಿದ್ರು ತುಂಬ ಕಾಂಪಿಟೇಷನ್ ಇರುತ್ತೆ, ನೀನು ಫಸ್ಟ್ ಪ್ರಿಪ್ರೇಷನ್ ಮೇಲೆ ಫೋಕಸ್ ಮಾಡು, ಅದಾದಮೇಲೆ ನಾವು ನೋಡೋಣ ಹೆಂಗೆ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಲಾಂಚ್ ಮಾಡಬೇಕಂತ. ಸೊ ಅವರು ತುಂಬ ಅಂದರೆ ನೀನು ಪ್ರಿಪೇರ್ ಆಗಿರು, ತುಂಬ ಸೀರಿಯಸ್ ಆಗಿ ತಗೋ ಅಂತ ಅವ್ರು ತುಂಬ ಡಿಸಿಪ್ಲಿನ್ ನನಗೆ ಕೊಟ್ಟಿದ್ರು. ಆ್ಯಂಡ್ ಅಮ್ಮ ಅಂದರೆ ಅವ್ರಿಗೆ ಮೇನ್ಲಿ ಏನಂದರೆ ನೀನು ಪ್ಯಾಷನೇಟಾಗಿ ಕೆಲಸ ಮಾಡು, ಅದಕ್ಕೆ ನೀನು ಪ್ರೀತಿ ಕೊಡು, ಕೊಟ್ಟರೇ ನಿನಗೆ ಆ ಈಸ್ ಆಗಿ ಪರ್ಫಾರ್ಮೆನ್ಸ್ ಬರುತ್ತೆ, ಅಲ್ಲಂದರೆ ನಿನ್ಗೆ ಎವ್ರಿ ಡೇ ಕೆಲ್ಸಕ್ಕೆ ಹೋಗೋಕ್ಕೆ ಖುಷಿ ಆಗುತ್ತೆ. ಸೊ ಆ ಒಂದು ಫೀಲಿಂಗ್ ನೀನು ಇಟ್ಕೊ ಮೈಂಡಲ್ಲಿ ಅಂತ ಅವ್ರು ತುಂಬ ಅಡ್ವೈಸ್ ಕೊಟ್ಟಿದ್ದಾರೆ.
ಸೊ ಇವತ್ತು ಅಮ್ಮ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. See, you miss your dad ಅಂತ ಅನ್ಸುತ್ತೆ ಇಂಥ ಸಿನಿಮಾದಲ್ಲಿ, ಯಾಕಂದ್ರೆ ಅವ್ರು ಇದ್ದಿದ್ರೆ ಅವರೇ ನಿಮ್ಮನ್ನ ಲಾಂಚ್ ಮಾಡ್ತಾ ಇದ್ರು, ಅವ್ರ ಮೂಲಕನೇ ಬರ್ತಿತ್ತು. ಇವತ್ತೀಗ ಬೇರೆ ಬ್ಯಾನರಿಂದ ನಿಮ್ಮನ್ನ ಲಾಂಚ್ ಮಾಡ್ತಿದ್ದಾರೆ ಅಂದಾಗ ಅಮ್ಮ ಎಲ್ಲೂ ಕುಗ್ಗಿಲ್ಲ ಅನ್ನೋದನ್ನ she has proved ಅಂತ ಅನಿಸ್ತಾ ಇತ್ತು ನಮ್ಗೆ. ಯಾರಿಗೆ ಆಗಿ ನೋಡಿ, ಪಬ್ಲಿಕ್ ನೀವು ಯಾರನ್ನೇ ಪ್ರಶ್ನೆ ಮಾಡಿದ್ರು how strong it ಇವರು ಅನ್ನೋದನ್ನ ತೋರಿಸ್ತಾ ಇದ್ದಾರೆ ಅವರು. ಸೊ ಎಷ್ಟು ಸಪೋರ್ಟಿವ್ ಆಗಿ ನಿಂತಿರ್ತಾರೆ ಅಮ್ಮ, how strong she is ನಿಮ್ಮ ಪ್ರಕಾರ?
ಹೌದು, she is ಅವರಂದರೆ ನಂದು ಒಂದು ಪಿಲ್ಲರ್ ಆಗಿ, ಒಂದು ಸ್ಟ್ರೆಂಗ್ತ್ ಆಗಿ ಅವ್ರು ನಿಂತ್ಕೊಂಡಿರ್ತಾರೆ ನನ್ನ ಪಕ್ಕದಲ್ಲಿ ಯಾವಾಗಲೂ ನೋಡಿದರೆ. ಶೂಟಿಂಗ್ ದಿನಗಳಲ್ಲೂ ಅವರು ಪ್ರತಿದಿನ ಬಂದರು ನನ್ನ ಜೊತೆ. ಆ್ಯಂಡ್ ಈ ಇವೆಂಟ್ಸಲ್ಲಿ ನೋಡಿದ್ದೀರಾ, ಅವ್ರು ನನ್ನ ಜೊತೆನೇ ಇರ್ತಾರೆ. ಆ್ಯಂಡ್ ಆ ಒಂದು ಸಪೋರ್ಟ್ ಇರಲಿ, ಗೈಡೆನ್ಸ್ ಇರಲಿ, ಟೀಚಿಂಗ್ ಇರಲಿ, ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ ನನಗೆ ತುಂಬ. ಸೊ ಅದೆಲ್ಲ ಸೇರಿ she is my everything. <laughs>
Okay, ಎಸ್, ಇನ್ನು ಸಿನಿಮಾ ಅಂತ ನಾವು ಮಾತನಾಡಿದಾಗ ಕಾಟೇರ ಹೀರೋಯಿನ್ ಮೊದಲನೇ role, how challenging it was? Challenging star ಜೊತೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಮ ನಟನೆ?
ನನಗೆ ಆ್ಯಕ್ಚುಲಿ ಅಫ್ಕೋರ್ಸ್ ದರ್ಶನ್ ಸರ್ ಪಕ್ಕದಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡೋದೇ ಒಂದು ದೊಡ್ಡ ದೊಡ್ಡ ಚಾಲೆಂಜು. ಅದ್ರ ಜೊತೆ ನನ್ನ ಕ್ಯಾರೆಕ್ಟರ್ ಪರ್ಫಾರ್ಮೆನ್ಸೇ ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಅಫ್ಕೋರ್ಸ್ ದರ್ಶನ್ ಸರು, ತರುಣ್ ಸರು, ನಮ್ಮ ಎಂಟೈರ್ ಕಾಟೇರ ಟೀಮ್ ಸೇರಿ ನನಗೆ ತುಂಬ ಧೈರ್ಯ ಕೊಟ್ಟಿದ್ದಾರೆ, ಗೈಡ್ ಮಾಡಿದ್ದಾರೆ, ಸಜೆಷನ್ಸ್ ಕೊಟ್ಟಿದ್ದಾರೆ. ಒಂದು ಆ ಓಪನ್ ಆಗಿ ನಿನ್ಗೆ ಏನೇನು ಡೌಟ್ಸ್ ಇದೆ, ಏನೇನು ಕ್ಲಾರಿಫಿಕೇಷನ್ ಬೇಕು, ನೀನು ನಮ್ಮನ್ನ ಕೇಳ್ಬೋದು ಅಂತ ಒಂದು ಓಪನ್ನೆಸ್ ಕೊಟ್ಟಿದ್ರು, ನನಗೆ ಕಂಫರ್ಟ್ ಕೊಟ್ಟಿದ್ರು. ಸೊ ಅದೆಲ್ಲ ಸೇರಿ, ಅವರೆಲ್ಲ ಸೇರಿ ನನಗೆ ಆ ಚಾಲೆಂಜ್ ಈಸಿ ಮಾಡಿಸಿದ್ರು ಅಂತ ನನಗೆ ಅನ್ಸುತ್ತೆ.
ಸಿನಿಮಾದಲ್ಲಿ ಒಳ್ಳೆ ನಟ ನಟಿಯರು, ತುಂಬ ಸೀನಿಯರ್ಸ್ ಎಲ್ಲ ಮಾಡಿದ್ದಾರೆ. ಸೊ ಅವರೇ ನಿಮ್ಮ ಬಗ್ಗೆ ಎಷ್ಟು ಪಾಸಿಟಿವ್ ಆಗಿ ಹೇಳ್ತಾರೆ ಅಂದ್ರೆ ವೆರಿ ಗುಡ್ ಫೀಡ್ಬ್ಯಾಕ್. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ, ಫಸ್ಟ್ ಮೂವಿಲೇ ಎಷ್ಟು ಒಳ್ಳೆ ಕಾಂಪ್ಲಿಮೆಂಟ್ ಸಿಗೋದು. ಅವರೆಲ್ಲರೂ ಹೇಳ್ತಾರೆ, ಹಿಂಗನ್ನೂ ಅಷ್ಟಲ್ಲಿ ಮಾಡ್ಬಿಡ್ತಿದ್ರು ಅವರು, ಹೆಂಗಪ್ಪ ಹಿಂಗೆ ಬರೋರು ಹಿಂಗೆ ಮಾಡ್ಬಿಡೋರು ಅಂತ. ಹೆಂಗೆ ಸಾಧ್ಯ ಐತೆ ನಿಮಗೆ?
ನನಗೆ ಆ್ಯಕ್ಚುಲಿ ಇವರಂಥ ದೊಡ್ಡ ದೊಡ್ಡ ಲೆಜೆಂಡರಿ ಆ್ಯಕ್ಟರ್ಸ್ ಜೊತೆ ನನಗೆ ಕೆಲಸ ಮಾಡೋಕ್ಕೆ ಚಾನ್ಸೇ ಸಿಕ್ಕಿದ್ದು ಒಂದು ತುಂಬ ತುಂಬ ದೊಡ್ಡ ಅಂದರೆ ಲಕ್ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದೃಷ್ಟ. ಬಟ್ ಅವರು ನನ್ನ ಬಗ್ಗೆ ಈ ಥರ ಮಾತಾಡ್ತಾ ಇದ್ದಾರೆ, ಎಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದಾರೆ, ನನ್ನ ಎಂಕರೇಜ್ ಮಾಡ್ತಾ ಇದ್ದಾರೆ ಪಬ್ಲಿಕ್ಲಿ ಅಂತ ನನಗೆ ತುಂಬ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ಅವ್ರ ಜೊತೆ ಮತ್ತೆ ಮತ್ತೆ ಕೆಲಸ ಮಾಡಬೇಕು ಅಂತ ನನ್ನ ಆಸೆ.
ಈಗ ಒಬ್ಬರು ಡೈರೆಕ್ಟರ್ ತರುಣ್ ಸುಧೀರ್ ಸರ್ ಡೈರೆಕ್ಟರ್ ಆಗಿ ಈ ಸಿನಿಮಾ ಮಾಡುವಾಗ ಎಲ್ರಿಗೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಯಿತು. ಕಾರಣ ಅವರು ಡೈರೆಕ್ಷನ್ ಜೊತೆಗೆ ಸರ್ ಇದ್ದಿದ್ರಿಂದ. ಈ ಸಿನಿಮಾದಲ್ಲಿ ನಿಮಗೆ ಆಪರ್ಚುನಿಟಿ ಹೇಗೆ ಸಿಕ್ತು ಅಂತ? ಸೊ
ನನಗೆ ಆ್ಯಕ್ಚುಲಿ ನಾನು ಆ ಫುಲ್ ಪ್ರಿಪ್ರೇಷನ್ಸ್ ಎಲ್ಲ ನಂದು ಆ್ಯಕ್ಟಿಂಗ್ ಸ್ಕೂಲು ಟ್ರೈನಿಂಗ್ ಎಲ್ಲ ಫಿನಿಶ್ ಆದಮೇಲೆ ಅಮ್ಮ ಕ್ಯಾಶುವಲ್ ಆಗಿ ರಾಕ್ಲೈನ್ ಸರ್ ಜೊತೆ ಮಾತಾಡ್ತಾಯಿದ್ರು ಫೋನಲ್ಲಿ, ಹಿಂಗೆ ನನ್ನ ಮಗಳು ರೆಡಿ ಆಗಿದ್ದಾಳೆ, ಅವಳು ಇಂಡಸ್ಟ್ರೀಲಿ ಬರಬೇಕಂತ ಇಂಟ್ರೆಸ್ಟ್ ಇದೆ, ಬಟ್ ಏನು ಅಂದರೆ ಏನಾದ್ರು ಇದೆಯಾ, ಲಾಂಚ್ ಮಾಡಬೇಕಾ ಅಂತ ಏನೂ ಡಿಸ್ಕಸ್ ಮಾಡಿಲ್ಲ. ರಾಕ್ಲೈನ್ ಸರೇ ಅವರು, ನಾನು ಹಿಂಗೆ ದರ್ಶನ್ ಸರ್ ಅವ್ರ ಜೊತೆ ಮೂವಿ ಮಾಡ್ತಾಯಿದ್ದೀನಿ, ತರುಣ್ ಸರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅವರೇ ನನಗೆ ಒಂದು ಸರ್ಪ್ರೈಸ್ ಥರ ಕೊಟ್ಟಿದ್ರು, ಲಾಂಚ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ತರುಣ್ ಸರ್ ಜೊತೆ ಮಾತಾಡಿ ಅವ್ರು ಹೇಳಿದರು, ಹಾಫ್ ಸಾರಿ ಹಾಕ್ಕೊಂಡು ಆಫೀಸ್ಗೆ ಬಾ ನೋಡೋಣ, ಆಡಿಷನ್ ಮಾಡಬೇಕು, ತುಂಬ ಹೈ ಎಕ್ಸ್ಪೆಕ್ಟೇಷನ್ ಮೂವಿ ಇದು, ಕ್ಯಾರೆಕ್ಟರು ತುಂಬ ಪರ್ಫಾರ್ಮೆನ್ಸಲ್ಲಿ ತುಂಬ ಚಾಲೆಂಜಿಂಗ್ ಆಗಿರುತ್ತೆ, ತುಂಬ important role, so once audition ಮಾಡೋಣ, ಲುಕ್ ಟೆಸ್ಟ್ ಮಾಡೋಣ, ಅದಾದಮೇಲೆ ನಾವು ಡಿಸೈಡ್ ಮಾಡಿ ಫಿಕ್ಸ್ ಮಾಡೋಣ ಅಂತ ಅವ್ರ ಮೈಂಡಲ್ಲಿ ಅದಿತ್ತು. ಸೊ ಅದೆಲ್ಲ ಸೇರಿ I think look test ದಿನ ಆದಮೇಲೆ ಕನ್ಫರ್ಮ್ ಆಗಿತ್ತು, ಓಕೆ ನಾನೇ ಮಾಡ್ತಾಯಿದ್ದೀನಿ ಅಂತ.
ಲುಕ್ ಎರಡನೇ ಮಾತಿಲ್ಲ, ಇವರ ಹೀರೋಯಿನ್ ಮೆಟೀರಿಯಲ್. ಇದ್ರ ಜೊತೆಗೆ ಆಡಿಷನ್ ಅಂತ ಹೇಳಿದ್ರಲ್ಲ, ಹೆಂಗಿತ್ತು ಆಡಿಷನ್? ಭಯ ಆಯ್ತಾ ನಿಮಗೆ?
ಅಫ್ಕೋರ್ಸ್ ಭಯ ಆಯಿತು, ಬಟ್ ನಾನು ಆ ಟ್ರೈನಿಂಗ್ ಎಲ್ಲ ನಾನು ಮಾಡಿದ್ದೆ ಅಲ್ಲ, ಸೊ ಒಂಥರ ನನಗೆ ಈಸಿಯಾಗಿ ಅಂದರೆ ಆಡಿಷನ್ ಮಾಡೋದು ಈಸಿಯಾಗಿ ಅನಿಸ್ತು. ಬಟ್ ಈ ಕ್ಯಾರೆಕ್ಟರು ಆ ಒಂದು ಆ್ಯಕ್ಟಿಂಗ್ ಮಾಡೋದು, ಆ ಒಂದು ಬಾಡಿ ಲ್ಯಾಂಗ್ವೇಜ್ ಇಟ್ಕೊಂಡು ಮಾಡೋದು, ಅದು ಸ್ವಲ್ಪ ಚಾಲೆಂಜಿಂಗ್ ಆಗಿ ಅನಿಸ್ತು.
You remember audition ದಿನ ಫಸ್ಟ್ ಡೈಲಾಗ್ ಏನ್ ಕೊಟ್ಟಿದ್ರು ನೆನಪಿದ್ಯಾ ನಿಮ್ಗೆ?
ನಾನು ಆ್ಯಕ್ಚುಲಿ I think ಒಂದು ಬುಕ್ಕಿಂದ ಒಂದು ಮಾನಲಾಗ್ ಏನೋ ಸಿಕ್ತು ಅದು, ಬಟ್ I don't remember.
Okay.
ಸ್ವಲ್ಪ ಬೋಲ್ಡಾಗಿ ಮಾತಾಡೋ ಒಂದು ಮಾನಲಾಗ್ ಸಿಕ್ತು, ಸೊ ಅದು. ಬಟ್ ನನಗೆ ಆ ಆಡಿಷನ್ ಮಾಡಿದ್ದೀನಿ ಅಂತ ನನಗೂ ಒಂದು ಹ್ಯಾಪಿನೆಸ್ ಸಿಕ್ತು, because okay, director sir compromise ಮಾಡಲ್ಲ, ಅವರು ನನಗೆ ಆ ಒಂದು ಚಾಲೆಂಜ್ ಕೊಡ್ತಾರೆ ಅಂತ ನನಗೂ ಒಂದು ಹ್ಯಾಪಿನೆಸ್ ಸಿಕ್ತು ಅದರಿಂದ.
ಸ್ಟಾರ್ ಮಗಳು ಅಂತ ಆಯ್ಕೆ ಮಾಡಿಲ್ಲ ಇಲ್ಲಿ, ಒಳ್ಳೆ ನಟಿ ಅಂತ ಆಯ್ಕೆ ಮಾಡ್ತಾರೆ.
ಇಲ್ಲ, ಹೌದು, because ಅವರು ಕಾಂಪ್ರಮೈಸ್ ಮಾಡಲ್ಲ.
correct.
ನೀವು ನೋಡ್ಬೋದು ಈ ಮೂವಿಲಿ ಸ್ಟೋರಿ ಬಗ್ಗೆ ಇರಲಿ, ಎಲ್ಲ ಕಲಾವಿದರದ್ದು ಆ್ಯಕ್ಟಿಂಗ್ ಇರಲಿ, ಸಾಂಗ್ಸ್ ಇರಲಿ, ಎಲ್ಲದರಲ್ಲೂ ಒಂಚೂರು ಕಾಂಪ್ರಮೈಸ್ ಇಲ್ಲ.
ನಿಮ್ಮ ಫಸ್ಟ್ ಶಾಟ್ ಯಾವ್ದು?
ಅದೇ ಟ್ರೇಲರಲ್ಲಿ ಬಂದಿದೆ ಅಲ್ಲ, ಮಚ್ಚಿಟ್ಕೊಂಡು ಅದು ಥ್ರೆಟನ್ ಮಾಡೋದು, ಅದೇ ನನ್ನ first shot, first day first shot ಅದೇ. <laughs> ಹೌದು, ತುಂಬ ಭಯ ಆಯಿತು.
ಫಸ್ಟ್ ಶಾಟ್ ಅಲ್ಲೇ ಹೆದರ್ಸ್ಬಿಟ್ಟಿದಾರ, ಹೆಂಗಿತ್ತು? ಭಯ ಆಯ್ತಾ?
ಅದು ಆ ರಿಯಲ್ ಮಚ್ಚಿಟ್ಟಿದ್ರು ಕೈಯಲ್ಲಿ. ನನಗೇನಂದರೆ 1 ಇಂಚ್ ಡಿಫ್ರೆನ್ಸ್ ಬಂದರು ಅವ್ರಿಗೇನೋ ಆಗ್ಬಿಡುತ್ತೆ, ಕಟ್ ಆಗಿಬಿಡುತ್ತೆ ಅಂತ ನನಗೆ ಭಯ. ಧೈರ್ಯ ಕೊಟ್ಟರು. ಆ್ಯಂಡ್ ನನಗೇನಂದರೆ ನೀನು ಭಯ ಪಡಬೇಡ, ಕಾನ್ಫಿಡೆಂಟಾಗಿ ಮಾಡು, ನೀನು ಜೋರಾಗಿ ಮಾಡು, ಕನ್ವಿನ್ಸಿಂಗ್ ಆಗಿರುತ್ತೆ ಅಂತ ಅವ್ರು ತುಂಬ ನನಗೆ ಕಾನ್ಫಿಡೆನ್ಸ್ ಕೊಟ್ಟರು.
ನೋಡಿ, ಫಸ್ಟು ಮೂವಿ ಬಂದು ಬಿಗ್ಗೆಸ್ಟ್ ಮೂವಿ ಇದು ಅನ್ನೋದು. ಮತ್ತೊಂದು ಕಡೆ ಫಸ್ಟು ಸಿನಿಮಾ ರೀಚ್ ಆಗೋದು, ರಿಲೀಸ್ಗೂ ಮುಂಚೆ ರೀಚ್ ಆಗೋದೆ ಸಾಂಗ್ಸ್ ಮುಖಾಂತರ, ಟ್ರೈಲರ್ ಇದೆಲ್ಲ ರಿಲೀಸ್ ಆಗುವಂಥ ಸಾಂಗ್ಸ್ ಮುಖಾಂತರ. ನಿಮಗೆ ಫಸ್ಟ್ ಮೂವಿಯಲ್ಲೇ ಇಷ್ಟು ಒಳ್ಳೆ ಹಿಟ್ ಸಾಂಗ್ ಸಿಕ್ಬಿಟ್ಟಿದೆ. ಅದು ಹರಿಕೃಷ್ಣ ಅಂತ ಎಂಥ ಒಳ್ಳೊಳ್ಳೆ ಮ್ಯೂಸಿಕ್ ಕೊಟ್ಟಿಲ್ಲ, ಎಷ್ಟು ಒಳ್ಳೆ ಹಾಡುಗಳು ಕೊಟ್ಟಿಲ್ಲ ಅಂತ music director.
ರಿಯಲಿ ಆ ಫುಲ್ Credit ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಸರ್ಗೆ ಮತ್ತು ನಮ್ಮ ಕೊರಿಯೋಗ್ರಫರ್ ಭೂಷಣ್ ಸರ್ಗೆ, ಆ್ಯಂಡ್ ಪಸಂದಾಗನೆ ಮಂಗ್ಲಿ ಮ್ಯಾಮ್ ಹಾಡಿದ್ದಾರೆ, ಅದು ಒಂದು ದೊಡ್ಡ ಅಂದರೆ ದೊಡ್ಡ ಥಿಂಗ್ ಅದು ನನಗೆ. ಸೊ ಅದೆಲ್ಲ ಸೇರಿ the full credit goes to them. ನನಗೆ ಡಾನ್ಸ್ ನಾನು ಕಲಿಯುವಾಗ, ಲಿಪ್ಸಿಂಗ್ ಕಲಿಯುವಾಗ, ಲಿರಿಕ್ಸ್ ಕಲಿಯುವಾಗ ಕೂಡ ಅದೆಲ್ಲ ಸೇರಿ ನನಗೆ ಆಟೋಮ್ಯಾಟಿಕ್ಕಾಗಿ ಆ ಎನರ್ಜಿ ಕೊಟ್ಟಿದೆ ಸಾಂಗು. ಶೂಟಿಂಗ್ ಹೋದ ತಕ್ಷಣ ನನಗೇನಂದರೆ ಅದು ಕೇಳಿದ ತಕ್ಷಣ ಡಾನ್ಸ್ ಮಾಡೋಕ್ಕೆ ಫೀಲಿಂಗ್ ಬಂದುಬಿಡುತ್ತೆ. ಆ್ಯಂಡ್ ನೀವೆಲ್ಲರೂ ನೋಡ್ತೀರಾ ಥಿಯೇಟರ್, ನೀವೇ dance ಮಾಡ್ತೀರಾ.
And you dance very well, very well.
Thank you so much, thank you.
ಆ ಕ್ರೇಜ್ ಎಲ್ರಿಗೂ ತುಂಬಾ ಇಷ್ಟ ಆಗ್ತದೆ. ಯಾಕಂದ್ರೆ ಒಂದು ಡ್ಯಾನ್ಸೇ ಯಾರು ಬೇಕಿದ್ರು ಕಲಿತು ಪ್ರಾಕ್ಟೀಸ್ ಮಾಡಿ ಮಾಡ್ಬಿಡ್ತಾರೆ, ಬಟ್ ಅದು ಸ್ಕ್ರೀನ್ ಮೇಲೆ ನಿಮ್ಮ ಸ್ಟೆಪ್ ಇದೆಯಲ್ಲ, ತುಂಬಾ ಚೆನ್ನಾಗಿ ರೀಚ್.
ಅದು ಭೂಷಣ್ ಸರ್ಗೆ ಕ್ರೆಡಿಟ್ ಹೋಗುತ್ತೆ. ಅವರು ಆ ಥರ ಒಂದು ಸ್ಟೆಪ್ಸ್ ಕೊಟ್ಟಿದ್ದಾರೆ ನನಗೆ, ಡಿಫಿಕಲ್ಟ್ ಸ್ಟೆಪ್ಸು ಈಸಿ ಮಾಡಿ ನನಗೆ ತೋರಿಸಿದ್ದಾರೆ. ಸೊ ಅದು credit goes to him.
So complete team ಬಗ್ಗೆ ಓವರ್ ಆಲ್ ಆಗಿ ಹೇಳಿದ್ರೆ ನೀವು ಹ್ಯಾಪಿ ಅಂತ ಹೇಳಿದ್ರಿ. And very Particular ಆಗಿ ನೀವು ಒಬ್ಬ ಡೈರೆಕ್ಟರ್ ಬಗ್ಗೆ ನಾನು ಮಾತಾಡ್ತೀನಿ, as a person, as a director ಅನ್ನೋದನ್ನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ ತರುಣ್ ಸರ್?
Of course. ಅವರು ತುಂಬ, ತರುಣ್ ಸರ್ ಅಂದರೆ ನನಗೆ ನನ್ನ ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಇರಲಿ, ಫಸ್ಟ್ ಟೈಮ್ ಲಾಂಚ್ ಇರಲಿ, ಅವ್ರದ್ದು ಅವ್ರ ಜೊತೆ ನಾನು ಆ ಸ್ಟೆಪ್ ತೊಗೊಂಡಿದ್ದೀನಿ ಅಂತ ನನಗೆ ತುಂಬ ತುಂಬ ಖುಷಿ ಅನಿಸುತ್ತೆ. Because ಅವರಂಥ ಒಂದು ಡೆಡಿಕೇಟೆಡ್, ಫೋಕಸ್ಡು, ನೀನು ಹೊಸ ನಟಿ ಆಗಿರ್ಬೋದು, ಬಟ್ ನಾನು ಕಾಂಪ್ರಮೈಸ್ ಮಾಡಲ್ಲ ಅಂತ ನನಗೆ ಕಂಫರ್ಟ್ ಝೋನಿಂದ ಆಚೆ ಪುಷ್ ಮಾಡಿದ್ದಾರೆ ಅಲ್ಲ, ಅದಕ್ಕೆ ನಾನು ತುಂಬ ತುಂಬ ಗ್ರೇಟ್ಫುಲ್ಲು. Because ಅವ್ರು ತುಂಬ ಡೆಡಿಕೇಟೆಡ್ ಆಗಿ ಸೆಟ್ ಬಂದ ತಕ್ಷಣ ಕ್ಲಾರಿಟಿ ಜೊತೆ ಬರ್ತಾರೆ. ನನಗೆ ಈ ಸೀನ್ ಹಿಂಗೆ ಬರಬೇಕು, ನೀನು ಹಿಂಗೆ ಮಾಡಬೇಕು ಅಂತ ಅವ್ರು ತುಂಬ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಅದೆಲ್ಲ ಸೇರಿ ಪ್ಯಾಕಪ್ ಆದ ತಕ್ಷಣ ಒಂದು ಫ್ರೆಂಡ್ ಆಗಿ, ಫ್ಯಾಮಿಲಿ ಆಗಿರ್ತಾಯಿದ್ರು. ಸೊ ಅದೆಲ್ಲ ಸೇರಿ ನನಗೆ ತುಂಬ ತುಂಬ ಒಂದು ಹ್ಯಾಪಿ ಎಕ್ಸ್ಪೀರಿಯನ್ಸ್ ಸಿಕ್ತು ತರುಣ್ ಸರ್ ಜೊತೆ.
ಸಿನಿಮಾ ನೋಡ್ತಿದಂಗೆ ಆ ರಿಚ್ನೆಸ್ ನೋಡ್ತಿದಂಗೆ, ಅದು ಕೂಡ 70s movie ಆದ್ರೂ ಈಗಿನ ಜನರೇಷನ್ ರೀಚ್ ರಿಚ್ ಆಗಿ ಕ್ವಾಲಿಟಿ ಪ್ರೊಡಕ್ಷನ್ ಬಗ್ಗೆ ಮಾತಾಡ್ಲೇಬೇಕು.
<laughs> ನನಗೆ ತುಂಬ ತುಂಬ ಖುಷಿ ಅನ್ಸುತ್ತೆ.
ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಇದೆಲ್ಲ?
ಆ್ಯಕ್ಚುಲಿ ರಾಕ್ಲೈನ್ ಸರ್ ಅವರು ಅಮ್ಮ ಕಡೆಯಿಂದ ಲಾಂಚ್ ಆಗಿದ್ದಾರೆ. ಅಮ್ಮ ಜೊತೆ ಫಸ್ಟ್ ಮೂವಿ ಮಾಡಿದ್ದು, ಈಗ ನಾನು ಅವ್ರ ಜೊತೆ ನಾನು ಫಸ್ಟ್ ಮೂವಿ ಮಾಡ್ತಾ ಇದ್ದೀನಿ, ಲಾಂಚ್ ಆಗ್ತಾ ಇದ್ದೀನಿ ಅಂತ ಒಂದು ಲೈಫ್ ಸೈಕಲ್ ಕಂಪ್ಲೀಟ್ ಆಗಿದೆ ಅಂತ ಒಂದು ಖುಷಿ ಅನ್ಸತ್ತೆ.
ಇದನ್ನ ಗಮನಿಸಿದ್ರೆ ಏನ್ ಅನ್ಸುತ್ತೆ? ಅವ್ರು ನನ್ಗೇನೋ ಕೊಟ್ಟಿದ್ದಾರೆ, ನಾನು ಅವ್ರಿಗೇನೋ ಕೊಡ್ಬೇಕು ಅನ್ನೋ ತರ ಕಾಣಿಸ್ತದಲ್ಲ ಇದ್ರಲ್ಲಿ.
ಅಫ್ಕೋರ್ಸ್. ಸೊ ಅದು ಅಂದರೆ ನಂಗೆ ತುಂಬ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ಈ ಮೂವಿ ಇಲ್ಲಿ ನಾನು ಒಂದು ಪಾರ್ಟ್ ಆಗಿದ್ದೀನಿ, ಇಂಥ ಒಂದು ಪ್ರೊಡಕ್ಷನಲ್ಲಿ ಲಾಂಚ್ ಆಗಿದ್ದೀನಿ. ಆ ವಿಲೇಜ್ ಸೆಟ್ಸ್ ಇರಲಿ, ನಮ್ಮ ಸಾಂಗ್ಸ್ ಇರಲಿ, ನಾವು ಟ್ರಾವೆಲ್ ಮಾಡಿರೋ ಆ ಲೊಕೇಶನ್ಸ್ ಇರಲಿ, ಅದೆಲ್ಲ ಸೇರಿ ಒಂಚೂರು ಕಾಂಪ್ರಮೈಸ್ ಇಲ್ಲ. ಆ್ಯಂಡ್ ಆ ಸಬ್ಜೆಕ್ಟ್ಗೆ ಏನು ಬೇಕು, ಎಷ್ಟು ಗ್ರ್ಯಾಂಡಿಯಾಸಿಟಿ ಬೇಕು, ಎಷ್ಟು ಆ ಒಂದು ಅಂದರೆ ಆ ವೇಟ್ ಬೇಕಲ್ಲ, ಆ ಗಂಭೀರತೆ ಒಂದು ಆ ಸೀನ್ಸಲ್ಲಿ ಎಷ್ಟೊಂದು ಅದೇನು ಹೇಳ್ತಾರೆ ಕಾಂಟ್ರಿಬ್ಯೂಷನ್ ಬೇಕು ಪ್ರೊಡಕ್ಷನ್ ಕಡೆಯಿಂದ, ಅವ್ರು ಅದರಲ್ಲೆಲ್ಲ ತುಂಬ ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. So it was very very nice.
Main ಅಂದ್ರೆ ಈ ಸಿನಿಮಾದಲ್ಲಿ ಸ್ಟಾರ್, ಬಿಗ್ ಸ್ಟಾರ್ d boss ಅಂದ ತಕ್ಷಣ ನೀವು ಅವ್ರನ್ನ ಬರೀ ನಟರಾಗಿ ನೋಡ್ತಾರೆ, not personal, ಬರೀ ನಟರಾಗಿ ನೋಡ್ತಾರೆ, ಏನ್ ಇಷ್ಟ ಆಗುತ್ತೆ?
ಅವರು ಅಂದರೆ ಅವ್ರದ್ದು ಪೂರ್ತಿಯಾಗಿ ಆ ಸ್ಟಾರ್ಡಮ್ ಇರಲಿ, ಅವ್ರದ್ದು ಪರ್ಸ್ನಾಲಿಟಿ ಇರಲಿ, ಎಲ್ಲ ಸೆಟ್ ಆಚೆ ಬಿಟ್ಟು ಬರ್ತಾರೆ. ಒಂದು ಸಿನಿಮಾ ಲವರ್ ಆಗಿ, ಒಂದು ಆ್ಯಕ್ಟರ್ ಆಗಿ ಅವ್ರು ಸೆಟ್ ಎಂಟರ್ ಆಗ್ತಾರೆ. ಆ ಕೆಲಸದ ಮೇಲೆ ಫೋಕಸ್ ಇರಲಿ, ಓಕೆ ಎಷ್ಟು ಮಾಡಬೇಕು ಅಷ್ಟು ಮಾಡ್ತೀನಿ ಅಂತ ಒಂಚೂರು ಅದು ನಾನು ಮಾಡಲ್ಲ ಅಂತ ಯಾವಾಗೂ ನಾನು ಅವ್ರ ಬಾಯಿಂದ ಕೇಳಿಲ್ಲ. ಸೊ ಅದಿರಲಿ. ಆ್ಯಂಡ್ ಅಫ್ಕೋರ್ಸ್ ಅವ್ರದ್ದು ಆ ಪರ್ಫಾರ್ಮೆನ್ಸ್ ಈ ಮೂವಿಲಿ I think ತುಂಬ ವರ್ಷ ಆಗಿದೆ ದರ್ಶನ್ ಸರ್ನ ಈ ಒಂದು ಇಮೋಷ್ನಲ್ ಆಗಿ ವಲ್ನರಬಲ್ ಆಗಿ ನೋಡೋದು ಅವರ ಅಭಿಮಾನಿಗಳಿಗೆ ತುಂಬ ತುಂಬ ಇಷ್ಟ ಆಗುತ್ತೆ, ತುಂಬ ಒಂದು ಇಮೋಷ್ನಲಿ ಫುಲ್ಫಿಲ್ಲಿಂಗ್ ಆಗಿರುತ್ತೆ ಅಂತ. ಸೊ ನನಗೆ ತುಂಬ ಖುಷಿ ಅನ್ಸುತ್ತೆ ಅವ್ರ ಜೊತೆ ಆ ಒಂದು ಸೀನ್ಸ್ ಶೇರ್ ಮಾಡಿದ್ದೀನಿ ಅಂತ.
ಒಬ್ಬ ಪರ್ಸನಲ್ ಆಗಿ, ಈಗ ಒಬ್ಬ ಪರ್ಸನ್ ಆಗಿ ನಾನು ನೋಡ್ತೀನಿ ಅಂತಂದ್ರೆ ಏನ್
ಅವ್ರು ತುಂಬ ಡೌನ್ ಟು ಅರ್ತ್ ಆಗಿ, ಹಂಬಲ್ ಆಗಿ, ಜೋಕ್ಸ್ ಮಾಡ್ತಾ ಎಲ್ಲ ಜೊತೆ, ಅಂದರೆ ಫುಲ್ ಸೆಟ್ ನಮ್ಮ ಎಂಟೈರ್ ಕಾಟೇರ ಕ್ರೂ ಜೊತೆ ಅವ್ರು ಜೋಕ್ಸ್ ಮಾಡ್ತಾ ಜಾಲಿಯಾಗಿ ಪಾಸಿಟಿವ್ ಆಗಿ ವೈಬ್ ಸೆಟ್ ಮಾಡಿ. ಆ್ಯಂಡ್ ಅಫ್ಕೋರ್ಸ್ ಕೂತ್ಕೋವಾಗ ನಾವು ಇಂಡಸ್ಟ್ರಿ ಬಗ್ಗೆ ಮಾತಾಡೋದು, ಊಟದ ಬಗ್ಗೆ ಮಾತಾಡೋದು, ವೈಲ್ಡ್ ಲೈಫ್ ಬಗ್ಗೆ ಮಾತಾಡೋದು. ಅವ್ರಿಗೆ ಅಷ್ಟೊಂದು ಪ್ಯಾಷನ್ಸ್ ಇದೆ ಲೈಫಲ್ಲಿ ಅನ್ನೋದು, ಆ ಪ್ಯಾಷನ್ ಅವರೆಲ್ಲ ಜೊತೆ ಶೇರ್ ಮಾಡೋಕ್ಕೆ ಅವ್ರು ಇಷ್ಟಪಡ್ತಾರೆ. ಸೊ ಅದೆಲ್ಲ ನೋಡಿ ಅವ್ರು ತುಂಬ ಅಂದರೆ ಒಂದು amazing human being really.
ಅವರಲ್ಲಿ ಪರ್ಟಿಕ್ಯುಲರ್ ಆಗಿ I like that ಅನ್ನೋದು ನನ್ಗೇನೋ ಒಂದು ಇಷ್ಟ ಅಂತಂದ್ರೆ
I think ಅವರಲ್ಲಿ ತುಂಬ ಇದೆ ರಿಯಲಿ. ಬಟ್ ಮೇನ್ಲಿ ಏನಂದರೆ ಅವರು ಎಲ್ಲರ ಬಗ್ಗೆ ತುಂಬ ಕನ್ಸರ್ನ್ ತಗೊಳ್ತಾರೆ. ನನ್ನ ಬಗ್ಗೆ ಅಷ್ಟೇ ಇಲ್ಲ, ಬಟ್ ಆ ಎಂಟೈರ್ ಟೀಮ್ ಬಗ್ಗೆ ಇರಲಿ, ನಮ್ಮ ಮೂವೀಸ್ ಬಗ್ಗೆ ಇರಲಿ, ಇಂಡಸ್ಟ್ರಿ ಬಗ್ಗೆ ಇರಲಿ, ನಮ್ಮ ಕನ್ನಡ ಜನರ ಬಗ್ಗೆ ಇರಲಿ, ಎಲ್ಲರ ಬಗ್ಗೆ ಅವರು ಆ ಕನ್ಸರ್ನ್ ತೋರಿಸೋದು ತುಂಬ ಜೆನ್ಯೂನ್ ಆಗಿ ತೋರಿಸ್ತಾರೆ. ಆ್ಯಂಡ್ ಆ ಕನ್ಸರ್ನ್ ತೋರಿಸಿ ಅದು ಅವ್ರು ಅದ್ರ ಬಗ್ಗೆ ಏನೋ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ. ಸೊ ಅದು ನನಗೆ ತುಂಬ ಇಷ್ಟ.
ಏನಾದ್ರೂ ನಾವಿಂದ ಒಂದ್ ಥಿಂಗ್ ನಾನು ಕಲಿಬೇಕು ಅನ್ನೋದಾದ್ರೆ, what you want learn?
I think ಅವರನ್ನ ಮೇನ್ಲಿ ತುಂಬ ಕಲ್ತಿದ್ದೀನಿ ಆಲ್ರೆಡಿ, ಬಟ್ ಮೈಂಡಲ್ಲಿ ನಾನು ಫ್ರೆಶ್ ಆಗಿ ಇಟ್ಕೊಳ್ಳೋದೇನೆಂದರೆ, ಯಾವ ಆ ಪೊಸಿಷನ್ ರೀಚ್ ಆಗಿದ್ದು ಗ್ರೌಂಡೆಡ್ ಆಗಿರಬೇಕು, ಡೌನ್ ಟು ಅರ್ತ್ ಆಗಿರಬೇಕು. ಆ್ಯಕ್ಚುಲಿ ನಾವಿಲ್ಲಿ ಯಾಕೆ ಬಂದಿದ್ದೀವಿ, ಇಲ್ಲಿ ಯಾಕೆ ರೀಚ್ ಆಗಿದ್ದೀವಿ ಅಂತ ಅವ್ರಿಗೆ ತುಂಬ ಅರಿವು ಇದೆ. ಅಭಿಮಾನಿಗಳಿಂದನೇ ನಾವು ಇಲ್ಲಿ ಬಂದಿದ್ದೀವಿ, ರೀಚ್ ಆಗಿದ್ದೀವಿ ಅಂತ. ಸೊ ಅವ್ರಿಗೆ ಆ ಗೌರವ ಕೊಡೋದು, ಅದೆಲ್ಲ ನೋಡಿ ನಾನು ತುಂಬ ಕಲ್ತಿದ್ದೀನಿ ಅವರಿಂದ.
ಫಸ್ಟ್ ಶಾರ್ಟ್ ಆಗಿ ಬಚ್ಚಿಟ್ಟಿದ್ದು ಅಂದ್ರಲ್ಲ, ಅವ್ರ ರಿಯಾಕ್ಷನ್ ಹೆಂಗಿತ್ತು?
ಅವ್ರಿಗೆ ಅಂದರೆ ನಿಮಗೆ ಈ ಚಾನ್ಸ್ ಸಿಕ್ಕಿದೆ, ಯಾವ ಹೀರೋಯಿನ್ಗೂ ಚಾನ್ಸ್ ಸಿಕ್ಕಿಲ್ಲ ಅಂತ ಒಂದು ಫನಿ ಆಗಿತ್ತು. ಬಟ್ ಅವ್ರ ಮೇಲೆ ಅಂದರೆ ನನ್ನ ಫೇಸಲ್ಲಿ ಆ ನರ್ವಸ್ನೆಸ್, ಆ ಟೆನ್ಷನ್ ಕಾಣ್ತಾ ಇತ್ತು. ಸೊ ಅವ್ರಿಗೆ ಏನಂದ್ರೆ, ನೀನು ಭಯ ಪಡಬೇಡ, ಜೋರಾಗಿ ಮಾಡು, ನಾನು ಪ್ರಿಪೇರ್ ಆಗಿದ್ದೀನಿ, ನೀನೇನು ಭಯ ಪಡಬೇಡ ಅಂತ ತುಂಬ ಧೈರ್ಯ ಕೊಟ್ಟಿದ್ರು.
ಬಂದಿರೋದು ಸಣ್ಣ ಗೇಮ್ ತರ.
ಓಕೆ.
ನಾನು ಏನ್ ಕೇಳ್ತೀನಿ, ಅದಕ್ಕೆ ನೀವು ಉಲ್ಟಾ ಹೇಳ್ಬೇಕು. ಇದು Tv19 ಉಲ್ಟಾ ಪಲ್ಟಾ.
ಹಾಂ, ಓಕೆ.
ಸೊ ನಿಮ್ಗೆ ಎಸ್ ಆದ್ರೆ ಆನ್ಸರ್ ನೋ ಇರ್ಬೇಕು, ನೋ ಆದ್ರೆ ಎಸ್ ಇರ್ಬೇಕು.
ಹಾಂ, ಓಕೆ.
ಕಾಟೇರ ಸಕ್ಸಸ್ ಆಗಿದೆ?
ನೋ.
ದರ್ಶನ್ ಸರ್ ಅಂದ್ರೆ ನಮ್ಗೊಂದು ಚೂರು ಇಷ್ಟ ಇಲ್ಲ.
ಎಸ್.
ಇಷ್ಟ?
ಹಾಂ, <laughs> ಕನ್ಫ್ಯೂಸ್ ಆಗ್ಬಿಟ್ಟೆ. ಓಕೆ, ಹಾಂ, ಎಸ್.
ಅಮ್ಮ ನನ್ನ ತಯಾರೇ ಮಾಡಿಲ್ಲ ಸಿನಿಮಾಗೆ, ಅವ್ರಿಗೆ ನಾ ಸಿನಿಮಾ ಬರೋದೇ ಇಷ್ಟ ಇಲ್ಲ.
ಎಸ್, ಕರೆಕ್ಟೇ ಅಲ್ಲ?
ಸಿನಿಮಾ ರಿಲೀಸ್ ಆದ್ಮೇಲೆ ನಾನಂತೂ ಬಿಗ್ ಸೆಲೆಬ್ರೇಷನ್ಗೆ ಹೋಗಲ್ಲ.
ಎಸ್. ನನಗೆ ನೋ, ಅದು ನೋ ಬರ್ತಾ ಇದೆ, ಬಟ್ ನೋ ಇಟ್ಬಿಟ್ಟು ಉಲ್ಟಾ ಆಗುತ್ತೆ ಅಲ್ಲ ಅಂತ yes.
ನಾನು ನಟನೆ ಅಂತ ಮಾಡಿದ್ರೆ ಬರೀ ಕನ್ನಡದಲ್ಲಿ.
Not yes and no, because ನನ್ನ ಮೇನ್ ಏನಂದ್ರೆ ಒಳ್ಳೆ ಕೆಲಸ ಮಾಡಬೇಕು, but first priority to Kannada.
ನನಗೆ ದರ್ಶನ್ ಸರ್ ಜೊತೆ ಇನ್ನೂ ಒಂದು 10 ಸಿನಿಮಾ ಮಾಡ್ಬೇಕು ಅನ್ನೋಷ್ಟು ಎನರ್ಜಿ ಇದೆ.
ನೋ. ಆ ಥರ ಸಿಗ್ಬೇಕು ದರ್ಶನ್ ಸರ್. I hope ನೀವು ಇಂಟರ್ವ್ಯೂ ನೋಡ್ತಾ ಇದ್ದೀರಾ.
ಓಕೆ, ಸಿನಿಮಾ 29th release ಆಗುತ್ತಂತೆ, postpone ಆಗುತ್ತಂತೆ, ಹೌದಾ?
ಎಸ್. ಆಕ್ಚುಲಿ ತುಂಬ ಕನ್ಫ್ಯೂಸಿಂಗ್ ಆಗಿದೆ ಈ ಗೇಮು.
ಈ ತರ ಕನ್ಫ್ಯೂಷನ್ಸ್ ಕೊಡೋದೇ ಬೇಡ ಅಂತೀರಾ?
ಹಾಂ, ಬೇಡ. ಎಸ್.
So very smart, very smart. ಯಾಕೆ ನಿಮ್ಗೆ ಓದಕ್ಕೆ ಇಷ್ಟ ಇರ್ಲಿಲ್ವಂತೆ, ಇಲ್ವಾ?
ಇದು ಹೆಂಗ ಎಸ್ ಅನ್ನು ಇಲ್ಲ ಆನ್ಸರ್ ಮಾಡೋಕ್ಕಾಗಲ್ಲ, ನಾನು ಓದಿದ್ದೀನಿ.
ನಿಮ್ಗೆ ಓದಕ್ಕೆ ಇಷ್ಟ ಇಲ್ಲ?
ನೋ, ಇಲ್ಲ, ಎಸ್, ಎಸ್, ಛೀ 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 ಛೀ, ಎಸ್ ಎಸ್. ಹಾಂ, ನಾನು ಓದಿದ್ದೀನಿ, ನಾನು ಓದೋಕೆ ತುಂಬ ಇಷ್ಟ. I was like a first ranker in school.
ಇನ್ ಮುಂದೆ ಬರೀ ನಟನೆ, ಅದು ಬಿಟ್ರೆ ಬೇರೆ ಏನೂ ಇಲ್ಲ.
No.
Thank you, thank you so much.
Thank you so much.
So fun, so fun.
Yeah.
Waste your time.
No.
ತುಂಬಾ ಎಂಗೇಜ್ ಆಗಿರೋ, ಬಿಸಿ ಆಗಿರೋ.
ಇಲ್ಲ, ನಾನು ಇಲ್ಲೇ ಬಂದಿದ್ದೀನಿ, ನಿಮಗೆ ಬಂದಿದ್ದೀನಿ of course.
Thank you so much and all the very best ನಿಮಗೆ.
Thank you so much.
ಸಿನಿಮಾ ಸಕ್ಸಸ್ ಆಗಲಿ, ಬಿಗ್ ಬ್ಲಾಕ್ ಬಸ್ಟರ್ ಮೂವಿ ಆಗಲಿ, ಬಿಗ್ಗೆಸ್ಟ್ ಹಿಟ್ ಆಗಲಿ. ಅಂಡ್ ಕೊನೆಯದಾಗಿ, ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ, ಯಾಕೆ ಕಾಟೇರ ನೋಡ್ಬೇಕು ಅನ್ನೋಂತ ಕೇಳೋದಾದ್ರೆ ಏನ್ ಹೇಳ್ತೀರಿ?
I think mainly ಏನಂದರೆ, ನಿಮಗೆ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದೇನು ಇರಲ್ಲ ಮೂವಿಲಿ. <laughs> ಅದನ್ನ ಇನ್ನೂ ಜಾಸ್ತಿ ಇರುತ್ತೆ. ಒಂದು ರೋಲರ್ ಕೋಸ್ಟರ್ ರೈಡ್ ಥರ ಇರುತ್ತೆ. ಆ್ಯಂಡ್ ನಮ್ಮ d boss ಸೆಲೆಬ್ರಿಟೀಸ್ಗೆ ಅಂತೂ ಒಂದು ಹಬ್ಬ ಥರನೇ ಇರುತ್ತೆ. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ. ಆ ಸಬ್ಜೆಕ್ಟ್ ಲೈನ್ ಇರಲಿ, ಸ್ಟೋರಿ ಲೈನ್ ಇರಲಿ, ತುಂಬ ಇಮೋಷ್ನಲ್ ಆಗಿದೆ. ತುಂಬ ಒಂದು ಫ್ಯಾಮಿಲಿ ಡ್ರಾಮಾ ಇದೆ. ರೈತರದ್ದು ಬಗ್ಗೆ, ಆ ಕಷ್ಟ ಬಗ್ಗೆ ಮೂವಿ ಮಾಡಿದ್ದೀವಿ. ಸೊ ತುಂಬ ಅಂದರೆ ಎಲ್ಲ ಇಮೋಷನ್ಸ್ ಇದೆ, ಎಲ್ಲ ಮಾಸ್ ಇರಲಿ, ಸಾಂಗ್ಸ್ ಇರಲಿ, ಆ್ಯಕ್ಷನ್, ಡಾನ್ಸ್ ಎಲ್ಲ ಇದೆ ಮೂವಿಲಿ. ಸೊ ಅಫ್ಕೋರ್ಸ್ ನಮ್ಮೆಲ್ಲರಿಗೂ ತುಂಬ ತುಂಬ ಇಷ್ಟ ಆಗುತ್ತೆ.
ಸೊ ಅದಕ್ಕೆ 29 ಬಂದು ಸಿನಿಮಾ.
29 ಬಂದು ಸಿನಿಮಾ ನೋಡಿ. ನಾನು ಫಸ್ಟ್.